ಅಯ್ಯೋ, ಗೌಡ್ರ ಮನೆಯಾಗ ಏನೋ ನಡೀತೈತಿ, ನೋಡೋಣ ಬಿಕ್ಕೋ ಎಕ್ಸ್ಪ್ರೆಷನ್ ಹೆಂಗ ಆಯ್ತಂತ ಹಾವು ಹಿಂಗ ಕಾಡ್ತದ. ನಾನು ಹರೀಶ. ನಂದು ಒಂದು ಸಣ್ಣ ಊರು. ನಮ್ಮ ಊರಿಗೆ ಒಂದು ವಿಶೇಷತೆ ಇತ್ತು. ಅದು ಅಂದ್ರೆ ಅಲ್ಲಿರೋ ಗೌಡ್ರ ಮನೆ. ಊರ ತುಂಬಾ ದೊಡ್ಡದಾದ ಒಂದು ಮನೆ ಇತ್ತು. ಅದನ್ನ ಎಲ್ಲರೂ ಗೌಡ್ರ ಮನೆ ಅಂತ ಕರೀತಿದ್ರು. ಆ ಮನೆಯ ಒಡೆಯರು ಅಂದ್ರೆ ನಮ್ಮ ಊರಿನ ತುಂಬಾ ಪ್ರಭಾವಿ ಮನುಷ್ಯರು. ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲದರಲ್ಲೂ ಅವರದೇ ಮಾತು ನಡೆಯುತ್ತಿತ್ತು. ಆದ್ರೆ ನನ್ನ ಕಣ್ಣು ಮಾತ್ರ ಆ ಮನೆಯ ಯಜಮಾನತಿ ಮೇಲೆ ಇರ್ತಿತ್ತು. ಅವರ ಹೆಸರು ಲಕ್ಷ್ಮಿ. ಗೌಡ್ರಿಗೆ ಸುಮಾರು 45 ವಯಸ್ಸು ಇರಬಹುದು, ಆದ್ರೆ ನೋಡೋಕೆ ಮಾತ್ರ 30ರ ಹಂಗ ಕಾಣ್ತಿದ್ರು. ಅವರ ಮುಖದಲ್ಲಿ ಒಂದು ತೇಜಸ್ಸು ಇತ್ತು. ಅವರ ಕಣ್ಣುಗಳು ಏನೋ ಮಾತಾಡ್ತಿದ್ವು. ಅವರ ನಗು ಮಾತ್ರ ಸಾಲ್ದೇ ಇತ್ತು ನಮ್ಮನ್ನ ಹುಚ್ಚರ ಮಾಡಾಕ. ಅವರ ನಡಿಗೆಯಲ್ಲಿ ಒಂದು ರೀತಿಯ ಗತ್ತು ಇತ್ತು. ಅವರು ಸೀರೆ ಹಾಕೊಂಡ್ರಂತೂ ಸಾಲ್ಟ್ ಆರ್ಟ್. ನನ್ನಂತೂ ಅವರನ್ನ ನೋಡಿದ್ರೆ ಕಳೆದು ಹೋಗ್ತಿದ್ದೆ. ನಾನು ಗೌಡ್ರ ಮನೆಗೆ ಆಗಾಗ ಹೋಗ್ತಿದ್ದೆ. ಏನಾದ್ರೂ ಕೆಲಸ ಇರ್ತಿತ್ತು. ಕೆಲವೊಮ್ಮೆ ಊರಿನ ವಿಚಾರವಾಗಿ ಮಾತಾಡೋಕೆ ಹೋಗ್ತಿದ್ದೆ, ಇನ್ನು ಕೆಲವೊಮ್ಮೆ ಏನಾದ್ರೂ ಸಹಾಯ ಕೇಳೋಕೆ ಹೋಗ್ತಿದ್ದೆ. ಗೌಡ್ರು ಬಹಳ ಒಳ್ಳೆಯವರು. ನನಗೆ ಬಹಳ ಸಹಾಯ ಮಾಡಿದ್ದಾರೆ. ಆದ್ರೆ ನನ್ನ ಕಣ್ಣು ಮಾತ್ರ ಲಕ್ಷ್ಮಿ ಮೇಲ ಇರ್ತಿತ್ತು. ಅವಳನ್ನ ನೋಡ್ದೇ ಇದ್ರೆ ನಂಗೆ ಸಮಾಧಾನ ಆಗ್ತಿರ್ಲಿಲ್ಲ. ಲಕ್ಷ್ಮಿ ಗೌಡತಿ ಬಹಳ ಚೆಂದಗೆ ಉಡಿಗೆ ತೊಡಿಗೆ ಮಾಡ್ತಿದ್ರು. ಅವರ ಮೈ ಬಣ್ಣಕ್ಕೆ ಯಾವುದೇ ಬಣ್ಣದ ಸೀರೆ ಆದ್ರೂ ಚೆನ್ನಾಗಿ ಕಾಣ್ತಿತ್ತು. ಅವರ ನಡಿಗೆ, ಅವರ ಮಾತು ಎಲ್ಲ ಒಂಥರ ಸೆಳೆತ. ನನಗೇನೋ ಆಗ್ತಿತ್ತು ಅವರನ್ನ ನೋಡಿದ್ರೆ. ಮನಸ್ಸಿಗೆ ಒಂದು ರೀತಿಯ ಕಿರಿಕಿರಿ ಆಗ್ತಿತ್ತು. ಏನೋ ಒಂದು ಆಸೆ ನನ್ನನ್ನ ಕಾಡ್ತಿತ್ತು. ಒಂದು ದಿನ ಗೌಡ್ರು ಊರಿಗೆ ಹೋದ್ರು. ಏನೋ ಮುಖ್ಯವಾದ ಕೆಲಸ ಇತ್ತು ಅಂತ ಹೇಳಿದ್ರು. ಲಕ್ಷ್ಮಿ ಮಾತ್ರ ಮನೆಯಲ್ಲಿ ಒಬ್ಬರೇ ಇದ್ರು. ನನಗೆ ಸ್ವಲ್ಪ ಬೇಜಾರಾಯ್ತು. ಗೌಡ್ರು ಇದ್ರೆ ಅವಳನ್ನ ನೋಡೋಕೆ ಸಿಗೋದಿಲ್ವಲ್ಲ ಅಂತ. ಆದ್ರೂ ನಾನೇನ್ ಮಾಡ್ಲಿ, ಸುಮ್ಮನೆ ನನ್ನ ಕೆಲಸ ಮಾಡ್ಕೊಂಡಿದ್ದೆ. ಮನಸ್ಸಿಗೆ ಸಮಾಧಾನ ಇರಲಿಲ್ಲ. ಸಂಜೆ ನಾನು ಮನೆಗೆ ಹೋಗ್ತಿದ್ದೆ. ಗೌಡ್ರ ಮನೆ ಹತ್ರ ಹೋಗುವಾಗ ಲಕ್ಷ್ಮಿ ಹೊರಗೆ ನಿಂತಿದ್ರು. ನನ್ನನ್ನ ನೋಡಿದ್ರು. ಒಂದು ಮುಗುಳ್ನಗೆ ಬೀರಿದ್ರು. ನನ್ನ ಕಾಲು ಅಲ್ಲೇ ನಿಂತು ಹೋಯ್ತು. ನಂಗೇನೋ ಮದಕೊತ್ತಾಯ್ತ. ಅವರನ್ನ ನೋಡಿದ ತಕ್ಷಣ ನನ್ನೆಲ್ಲಾ ದುಃಖ ಮರೆತು ಹೋಯ್ತು. ಅವರ ಹತ್ರ ಹೋಗಿ ಮಾತಾಡಬೇಕು ಅಂತ ಅನಿಸ್ತಿತ್ತು. ಏನ್ರೀ ಹರೀಶ, ಎಲ್ಲಿಗೆ ಹೊರಟಿದ್ದೀರಿ ಅಂತ ಕೇಳಿದ್ರು. ಅವರ ಧ್ವನಿ ಕಿವಿಗೆ ಬಿದ್ದ ತಕ್ಷಣ ನನ್ನ ಮೈಯೆಲ್ಲ ಒಂದು ರೀತಿಯ ಸಂಚಲನ ಉಂಟಾಯಿತು. ಹಾವು ಕಾಡಿದಂಗೆ ಆಯ್ತು. ಮನೆಗೆ ಹೋಗ್ತಿದ್ದೆ ಗೌಡತಿ ಅಂದೆ ನಾನು. ಅವರನ್ನ ನೋಡೋಕೆ ನಾಚಿಕೆ ಆಗ್ತಿತ್ತು. ಆದ್ರೂ ಅವರನ್ನ ನೋಡ್ದೇ ಇರಲಿಕ್ಕೆ ಆಗ್ತಿರ್ಲಿಲ್ಲ. ಒಬ್ಬರೇ ಇದ್ದೀನಿ ಮನೆಯಲ್ಲಿ, ಬಹಳ ಬೇಜಾರಾಗ್ತಿದೆ, ಬರ್ತೀರಾ ಸ್ವಲ್ಪ ಹೊತ್ತು ಅಂತ ಕೇಳಿದ್ರು. ನನ್ನ ತಲೆ ತಿರುಗಿದಂಗೆ ಆಯ್ತು. ನಾನೇನ್ ಮಾಡ್ಲಿ, ಏನು ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ.
ನನ್ನ ಮನಸ್ಸಿನಲ್ಲಿ ಒಂದು ಯುದ್ಧವೇ ನಡೀತಿತ್ತು. ಬರ್ತೀನಿ ಗೌಡತಿ ಅಂದೆ ನಾನು. ನನ್ನ ಕಾಲು ಅವರ ಮನೆ ಕಡೆಗೆ ನಡೀತು. ನಂಗೆ ಏನೋ ಆಗ್ತಿತ್ತು. ನಾನು ಗೌಡ್ರ ಮನೆ ಒಳಗೆ ಹೋದೆ. ಲಕ್ಷ್ಮಿ ನನಗೆ ಕೂತ್ಕೊಳ್ಳೋಕೆ ಹೇಳಿದ್ರು. ಅವರ ಮನೆಯ ಹಾಲ್ ಬಹಳ ದೊಡ್ಡದಾಗಿತ್ತು. ಅಲ್ಲಿ ಎಲ್ಲಾ ರೀತಿಯ ಅಲಂಕಾರ ಮಾಡಲಾಗಿತ್ತು. ನಾನು ಸೋಫಾ ಮೇಲೆ ಕೂತ್ಕೊಂಡೆ. ಅವರು ಅಡುಗೆ ಮನೆಗೆ ಹೋದ್ರು. ಏನೋ ತರೋಕೆ ಅಂತ ಹೋದ್ರು. ಆದ್ರೆ ನಂಗೆ ಮಾತ್ರ ಅಲ್ಲೇ ಕೂತು ಬೆವರು ಬರ್ತಿತ್ತು. ನನ್ನ ಎದೆ ಬಡಿತ ಜೋರಾಗಿತ್ತು. ಏನೋ ಒಂದು ರೀತಿಯ ಭಯ ನನ್ನನ್ನು ಆವರಿಸಿಕೊಂಡಿತ್ತು. ಲಕ್ಷ್ಮಿ ಒಂದು ಲೋಟದಲ್ಲಿ ಜ್ಯೂಸ್ ತಗೊಂಡು ಬಂದ್ರು. ನನಗೆ ಕೊಟ್ಟರು. ಆ ಜ್ಯೂಸ್ ನೋಡೋಕೆ ಬಹಳ ಚೆನ್ನಾಗಿತ್ತು. ಅದರ ವಾಸನೆ ನನ್ನನ್ನು ಮತ್ತಷ್ಟು ಹುಚ್ಚನ ಮಾಡ್ತಿತ್ತು. ತಗೊಳ್ಳಿ ಹರೀಶ, ಸ್ವಲ್ಪ ಕುಡಿಯಿರಿ ಅಂದರು. ಅವರ ಕೈ ನನ್ನ ಕೈಗೆ ತಾಗಿದ ತಕ್ಷಣ ನನ್ನ ಮೈಯೆಲ್ಲ ಜುಮ್ ಅಂದಂಗೆ ಆಯ್ತು. ನಾನು ಜ್ಯೂಸ್ ಕುಡಿದೆ. ಆದ್ರೆ ನನ್ನ ಮನಸ್ಸು ಎಲ್ಲೋ ಇತ್ತು. ನನ್ನ ಗಮನವೆಲ್ಲ ಅವರ ಮೇಲೆಯೇ ಇತ್ತು. ಏನ್ರೀ ಹರೀಶ, ಏನೋ ಯೋಚನೆ ಮಾಡ್ತಿದ್ದೀರಿ ಅಂತ ಕೇಳಿದ್ರು ಲಕ್ಷ್ಮಿ. ಅವರ ಧ್ವನಿಯಲ್ಲಿ ಒಂದು ರೀತಿಯ ಕಾಳಜಿ ಇತ್ತು. ನಾನು ಸುಮ್ಮನೆ ತಲೆ ಅಲ್ಲಾಡಿಸಿದೆ. ಏನಿಲ್ಲ ಗೌಡತಿ ಅಂದೆ ನಾನು. ಆದ್ರೆ ಸತ್ಯ ಹೇಳಲಿಲ್ಲ. ನನ್ನ ಮನಸ್ಸಿನಾಗ ಏನೇನೋ ನಡೀತಿತ್ತು. ಅದನ್ನ ನಾನು ಹೇಳೋಕೆ ಸಾಧ್ಯವಿರಲಿಲ್ಲ. ನನಗೆ ಗೊತ್ತು ಹರೀಶ, ನೀವು ಸುಳ್ಳು ಹೇಳ್ತಿದ್ದೀರಿ. ನಿಮ್ಮ ಮುಖ ಹೇಳ್ತಿದೆ ನೀವು ಏನೋ ಮುಚ್ಚಿಟ್ಟಿದ್ದೀರಿ ಅಂತ. ಏನಾದ್ರೂ ಹೇಳಬೇಕು ಅನ್ಸಿದ್ರೆ ಹೇಳಿ, ನನ್ನ ಹತ್ರ ಮುಚ್ಚಿಡಬೇಡಿ ಅಂದರು. ಅವರ ಕಣ್ಣುಗಳು ನನ್ನನ್ನೇ ನೋಡ್ತಿದ್ವು. ಆ ಕಣ್ಣುಗಳಲ್ಲಿ ಒಂದು ರೀತಿಯ ಆಕರ್ಷಣೆ ಇತ್ತು. ನಂಗೇನೋ ಆಗೋ ಥರ ಇತ್ತು. ಗೌಡತಿ, ನಂಗೇನ್ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನಾನ್ ಬಹಳ ಕನ್ಫ್ಯೂಸ್ ಆಗಿದ್ದೀನಿ ಅಂದೆ. ನಾನು ತಡಬಡಿಸಿದೆ. ನನ್ನ ಮಾತುಗಳು ಸರಿಯಾಗಿ ಬರ್ತಿರಲಿಲ್ಲ. ಪರವಾಗಿಲ್ಲ ಹರೀಶ, ನೀವು ಫ್ರೀ ಆಗಿ ಹೇಳಬಹುದು. ನನ್ನ ಹತ್ರ ಏನು ಮುಚ್ಚಿಡೋ ಅವಶ್ಯಕತೆ ಇಲ್ಲ ಅಂದರು. ಅವರ ಮಾತು ಕೇಳಿ ನನಗೆ ಸ್ವಲ್ಪ ಧೈರ್ಯ ಬಂತು. ಆದ್ರೆ ಹೆಂಗೆ ಶುರು ಮಾಡ್ಲಿ ಅಂತ ಗೊತ್ತಾಗ್ತಿರ್ಲಿಲ್ಲ. ಗೌಡತಿ, ನೀವ್ ಬಹಳ ಚಂದ ಇದೀರಿ. ನಿಮ್ಮ ಕಣ್ಣು, ನಿಮ್ಮ ಮಾತು, ನಿಮ್ಮ ನಡಿಗೆ ಎಲ್ಲವೂ ನನ್ನನ್ನು ನಿಮ್ಮ ಕಡೆಗೆ ಸೆಳೆಯುತ್ತಿದೆ. ನನ್ನ ಮನಸ್ಸು ನಿಮ್ಮ ಕಡೆಗೆ ಹೋಗ್ತಿದೆ ಅಂದೆ ನಾನು. ಕೊನೆಗೂ ನನ್ನ ಮನಸ್ಸಿನ ಮಾತನ್ನ ಹೇಳ್ದೆ. ನನ್ನ ಮಾತು ಕೇಳಿ ಲಕ್ಷ್ಮಿ ಶಾಕಾದ್ರು. ಅವರ ತುಟಿ ಬಿಕ್ಕು ಎಕ್ಸ್ಪ್ರೆಷನ್ ಕೊಡ್ತಿತ್ತು. ಅವರು ಏನೂ ಮಾತಾಡದೆ ನನ್ನನ್ನೇ ನೋಡ್ತಿದ್ರು. ಏನ್ರೀ ಹರೀಶ್, ಏನ್ ಹೇಳ್ತಿದ್ದೀರಿ? ನಿಮಗೆ ಗೊತ್ತಿದೆಯಲ್ಲ ಇದು ಸರಿ ಅಲ್ಲ ಅಂತ ಅಂದರು. ಅವರ ಧ್ವನಿಯಲ್ಲಿ ಕೋಪ ಇರಲಿಲ್ಲ, ಬದಲಿಗೆ ಒಂದು ರೀತಿಯ ಬೇಸರ ಇತ್ತು. ಗೊತ್ತು ಗೌಡತಿ, ಆದ್ರೆ ನಾನ್ ಏನ್ ಮಾಡ್ಲಿ? ನನ್ನ ಕಂಟ್ರೋಲ್ ತಪ್ಪಿ ಹೋಗಿದೆ. ನಾನು ನಿಮ್ಮನ್ನ ನೋಡ್ದೇ ಇರಲಿಕ್ಕೆ ಆಗ್ತಿಲ್ಲ ಅಂದೆ ನಾನು. ನನ್ನ ಮಾತು ಕೇಳಿ ಅವರು ಸುಮ್ಮನಾದ್ರು. ಅವರ ಮುಖದಲ್ಲಿ ಒಂದು ರೀತಿಯ ಗೊಂದಲ ಕಾಣ್ತಿತ್ತು. ಲಕ್ಷ್ಮಿ ಎದ್ದು ನಿಂತುಕೊಂಡ್ರು. ನನ್ನ ಕಡೆ ನೋಡಿದ್ರು. ಅವರ ಕಣ್ಣಲ್ಲಿ ಏನೋ ಇತ್ತು. ಅದು ಪ್ರೀನ, ಕಾಮನ ಅಥವಾ ಕೇವಲ ಆಶ್ಚರ್ಯನ ಅಂತ ನನಗೆ ಗೊತ್ತಾಗ್ಲಿಲ್ಲ. ನನಗೆ ಸ್ವಲ್ಪ ಟೈಮ್ ಬೇಕು ಹರೀಶ. ನಾನು ಯೋಚನೆ ಮಾಡಿ ಹೇಳ್ತೀನಿ. ನೀವು ದಯವಿಟ್ಟು ಇಲ್ಲಿಂದ ಹೋಗಿ ಅಂದರು. ಆಮೇಲೆ ಅಲ್ಲಿಂದ ಬೇಗನೆ ಹೊರಟು ಹೋದ್ರು. ನಾನು ಸೋಫಾ ಮೇಲೆ ಕೂತು ಯೋಚನೆ ಮಾಡ್ತಿದ್ದೆ, ನಾನೇನ್ ಮಾಡಿದೆ ಅಂತ. ನನ್ನ ಜೀವನದಲ್ಲಿ ಇಂತಹುದೊಂದು ಘಟನೆ ನಡೆಯುತ್ತೆ ಅಂತ ನಾನು ಕನಸಿನಲ್ಲೂ ಅಂದುಕೊಂಡಿರಲಿಲ್ಲ. ಲಕ್ಷ್ಮೀ ಗೌಡತಿ ನನ್ನ ಮಾತಿಗೆ ಹೇಗೆ ರಿಯಾಕ್ಟ್ ಮಾಡ್ತಾರೋ ಅಂತ ಭಯ ಆಗ್ತಿತ್ತು. ನಾನು ತಪ್ಪು ಮಾಡಿದೆ ಅಂತ ಅನಿಸ್ತಿತ್ತು. ಅವರ ಮನಸ್ಸಿಗೆ ನೋವು ಕೊಟ್ಟೆ ಅಂತ ಅನಿಸ್ತಿತ್ತು. ಆದ್ರೆ ನನ್ನ ಮನಸ್ಸು ಮಾತ್ರ ಅವರನ್ನೇ ನೆನೆಸುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಲಕ್ಷ್ಮಿ ವಾಪಸ್ ಬಂದ್ರು. ಅವರ ಮುಖ ಸೀರಿಯಸ್ ಆಗಿತ್ತು. ಅವರ ಕಣ್ಣುಗಳು ಕೆಂಪಾಗಿದ್ವು. ಬಹುಶಃ ಅವರು ಅತ್ತಿರಬೇಕು. ನನ್ನ ಹತ್ತಿರ ಬಂದು ನಿಂತುಕೊಂಡ್ರು. ಹರೀಶ, ನಾನು ಒಂದು ತೀರ್ಮಾನ ತಗೊಂಡಿದ್ದೀನಿ ಅಂದರು. ನನ್ನ ಹೃದಯ ಜೋರಾಗಿ ಬಡಿಯೋಕೆ ಶುರು ಮಾಡ್ತು. ಏನಾಗುತ್ತೋ ಏನೋ ಅಂತ ಒಂದು ರೀತಿಯ ಭಯ ನನ್ನನ್ನು ಆವರಿಸಿಕೊಂಡಿತ್ತು. ಏನ್ ತೀರ್ಮಾನ ಗೌಡತಿ ಅಂತ ಕೇಳಿದೆ. ನನ್ನ ಗಂಟಲು ಒಣಗಿದಂಗೆ ಆಯ್ತು. ಮಾತು ಹೊರಗೆ ಬರ್ತಿರಲಿಲ್ಲ. ನನ್ನ ಕೈ ಕಾಲು ನಡುಗುತ್ತಿತ್ತು. ನಾನು ನಿಮಗೆ ಒಂದು ಚಾನ್ಸ್ ಕೊಡಬೇಕು ಅಂತ ಅಂದುಕೊಂಡಿದ್ದೀನಿ ಅಂದರು. ನನ್ನ ಕಿವಿಗೆ ನಂಬಿಕೆ ಆಗ್ಲಿಲ್ಲ. ಇದು ನಿಜಾನ ಅಥವಾ ನಾನು ಕನಸು ಕಾಣ್ತಿದ್ದೀನ ಅಂತ ಅನಿಸ್ತಿತ್ತು. ಏನ್ ಹೇಳ್ತಿದ್ದೀರಿ ಗೌಡತಿ ಅಂತ ಕೇಳಿದೆ. ನಾನು ಶಾಕ್ ಆಗಿದ್ದೆ. ನನ್ನ ಕಣ್ಣುಗಳನ್ನ ನಂಬೋಕೆ ಆಗ್ತಿರ್ಲಿಲ್ಲ. ಹೌದು ಹರೀಶ, ನಾನು ನಿಮಗೆ ಇಷ್ಟ ಆದ್ರೆ ನನಗೂ ನೀವು ಇಷ್ಟ ಆಗ್ಬೇಕು ಅಲ್ವಾ? ನೀವು ನನ್ನ ಬಗ್ಗೆ ಅಷ್ಟು ಕಾಳಜಿ ತೋರಿಸ್ತಿದ್ದೀರಿ, ಹಾಗಾಗಿ ನಾನು ನಿಮಗೆ ಒಂದು ಚಾನ್ಸ್ ಕೊಡ್ತಿದ್ದೀನಿ ಅಂದರು. ಅವರ ಮಾತುಗಳು ನನ್ನ ತಲೆಗೆ ಹೋಗ್ತಿರಲಿಲ್ಲ. ನಂಗೆ ಏನೋ ಆಗ್ತಿತ್ತು. ನನಗೆ ಖುಷಿ ಆಯ್ತು. ನಾನು ಎದ್ದು ನಿಂತುಕೊಂಡೆ. ಲಕ್ಷ್ಮಿ ಹತ್ತಿರ ಹೋದೆ. ಅವರ ಕೈ ಹಿಡಿದೆ. ಅವರ ಕೈ ಬಹಳ ತಣ್ಣಗಿತ್ತು. Thank you ಗೌಡತಿ, ನೀವ್ ಬಹಳ ಒಳ್ಳೆಯವರು. ನನ್ನ ಲೈಫ್ನಲ್ಲಿ ನೀವು ಬಂದಿದ್ದು ನನ್ನ ಅದೃಷ್ಟ ಅಂದೆ. ಅವರ ಕೈ ಬಹಳ ಸಾಫ್ಟ್ ಆಗಿತ್ತು. ಅದನ್ನ ಹಿಡಿದುಕೊಂಡ್ರೆ ಸಾಕು, ನಂಗೆ ಎಲ್ಲ ಮರೆತು ಹೋಗ್ತಿತ್ತು. ಒಂದು ಕಂಡೀಷನ್ ಇದೆ ಹರೀಶ ಅಂದರು ಲಕ್ಷ್ಮಿ. ಅವರ ಮಾತಿನಿಂದ ನಾನು ಸ್ವಲ್ಪ ಸೀರಿಯಸ್ ಆದೆ. ಏನ್ ಕಂಡೀಷನ್ ಗೌಡತಿ ಅಂತ ಕೇಳಿದೆ. ಇದು ಗೌಡ್ರಿಗೆ ಗೊತ್ತಾಗಬಾರದು. ಗೊತ್ತಾದ್ರೆ ಬಹಳ ತೊಂದರೆ ಆಗ್ತದೆ. ನಮ್ಮಿಬ್ಬರ ಜೀವನ ಹಾಳಾಗಿ ಹೋಗ್ತದೆ ಅಂದರು. ಅವರ ಕಣ್ಣಲ್ಲಿ ಭಯ ಕಾಣ್ತಿತ್ತು. ಸರಿ ಗೌಡತಿ, ಯಾರಿಗೂ ಗೊತ್ತಾಗೋಲ್ಲ, ನಾನು ನಿಮ್ಮನ್ನ ಯಾವತ್ತೂ ಬಿಟ್ಟು ಕೊಡಲ್ಲ ಅಂದೆ ನಾನು.
ನನ್ನ ಮನಸ್ಸಿನಲ್ಲಿ ಖುಷಿ ಉಕ್ಕಿ ಬರ್ತಿತ್ತು. ನಾನು ಅವರನ್ನ ಯಾವತ್ತೂ ನೋಯಿಸುವುದಿಲ್ಲ ಅಂತ ನಿರ್ಧಾರ ಮಾಡಿದೆ. ಲಕ್ಷ್ಮಿ ನನ್ನ ಹತ್ತಿರ ಬಂದ್ರು. ನನ್ನ ಕಣ್ಣಿಗೆ ಕಣ್ಣಿಟ್ಟು ನೋಡಿದ್ರು. ಅವರ ಕಣ್ಣುಗಳು ಏನೋ ಮಾತಾಡ್ತಿದ್ವು. ನಾನು ರೆಡಿ ಇದೀನಿ ಹರೀಶ ಅಂದರು. ಆ ಕ್ಷಣಕ್ಕೆ ನಂಗೇನ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನನ್ನ ತಲೆ ತಿರುಗಿದಂಗೆ ಆಯ್ತು. ನಂಗೇನೋ ಮದಕೊತ್ತಾಯಿತ. ಲಕ್ಷ್ಮಿ ಗೌಡತಿ ಜೊತೆ ನಾನೇನ್ ಮಾಡ್ತಿದ್ದೀನಿ ಅಂತ ಗೊತ್ತಾಗ್ತಿರಲಿಲ್ಲ. ಆದ್ರೆ ನನ್ನ ಹಾವು ಮಾತ್ರ ಜೋರಾಗಿ ಕಾಡ್ತಿತ್ತು. ಅವರನ್ನ ತಕ್ಷಣ ತಬ್ಬಿಕೊಳ್ಳಬೇಕು ಅಂತ ಅನಿಸ್ತಿತ್ತು. ಅವರನ್ನ ಮುತ್ತು ಕೊಡಬೇಕು ಅಂತ ಅನಿಸ್ತಿತ್ತು. ಲಕ್ಷ್ಮಿ ಗೌಡತಿ ನನ್ನ ಹತ್ತಿರ ಬಂದ್ರು. ನನ್ನ ಕಣ್ಣಿಗೆ ಕಣ್ಣಿಟ್ಟು ನೋಡಿದ್ರು. ಅವರ ಕಣ್ಣಲ್ಲಿ ಒಂದು ರೀತಿಯ ಪ್ರೀತಿ ಕಾಣ್ತಿತ್ತು. ಆಮೇಲೆ ನಿಧಾನವಾಗಿ ನನ್ನ ತುಟಿಗೆ ಮುತ್ತು ಕೊಟ್ಟರು. ಅದು ನನ್ನ ಜೀವನದ ಮೊದಲ ಮುತ್ತು. ನನಗೆ ತಲೆ ತಿರುಗಿದಂಗೆ ಆಯ್ತು. ನಾನು ಅವರನ್ನ ತಬ್ಬಿಕೊಂಡೆ. ಅವರ ಮೈ ಬೆಚ್ಚಗಿತ್ತು. ಅವರ ಸೀರೆ ರೇಷ್ಮೆ ತರ ಇತ್ತು. ನಾನು ಅವರನ್ನ ಇನ್ನಷ್ಟು ಬಿಗಿಯಾಗಿ ತಬ್ಬಿಕೊಂಡೆ. ಅವರು ಕೂಡ ನನ್ನನ್ನ ತಬ್ಬಿಕೊಂಡರು. ನಮ್ಮಿಬ್ಬರ ಉಸಿರಾಟ ಜೋರಾಗಿತ್ತು. ನಮ್ಮಿಬ್ಬರ ಹೃದಯ ಬಡಿತ ಹೆಚ್ಚಾಗಿತ್ತು. ಆ ಕ್ಷಣಕ್ಕೆ ನಾವಿಬ್ಬರೂ ಬೇರೆ ಲೋಕಕ್ಕೆ ಹೋದಂಗೆ ಆಯ್ತು. ಸ್ವಲ್ಪ ಹೊತ್ತಿನ ನಂತರ ಲಕ್ಷ್ಮಿ ನನ್ನನ್ನ ಬಿಡುಗಡೆ ಮಾಡಿದ್ರು. ಅವರ ಮುಖ ಕೆಂಪಾಗಿತ್ತು. ಅವರು ನಾಚಿಕೆಯಿಂದ ತಲೆ ತಗ್ಗಿಸಿದ್ರು. ಇನ್ನೇನ್ ಬೇಕೋ ಮಾಡು ಅಂದ್ರು. ಅವರ ಮಾತು ಕೇಳಿ ನನ್ನ ಮೈ ಜುಮ್ ಅಂದಂಗೆ ಆಯ್ತು. ನಾನೇನ್ ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ನನ್ನ ಮನಸ್ಸು ಮತ್ತು ದೇಹ ಒಂದು ರೀತಿಯ ತುಡಿತದಲ್ಲಿತ್ತು. ನಾನು ಅವರನ್ನ ಎತ್ತಿಕೊಂಡು ಮಲಗುವ ಕೋಣೆಗೆ ಹೋದೆ. ಅವರನ್ನ ಬೆಡ್ ಮೇಲೆ ಮಲಗಿಸಿದೆ. ಅವರು ಕಣ್ಣು ಮುಚ್ಚಿಕೊಂಡ್ರು. ನಾನು ಅವರ ಸೀರೆ ಬಿಚ್ಚಿದೆ. ಅವರು ಏನೂ ಅಂದಿಲ್ಲ, ಸುಮ್ಮನೆ ಇದ್ರು. ಅವರ ದೇಹವನ್ನ ನೋಡೋಕೆ ನನ್ನ ಕಣ್ಣು ಸಾಲದಾಯಿತು. ಅವರ ದೇಹ ಬಹಳ ಚಂದ ಇತ್ತು. ಬಿಳಿ ಬಣ್ಣ, ಮೃದುವಾದ ಚರ್ಮ, ಅವರ ದೇಹದ ಪ್ರತಿಯೊಂದು ಭಾಗವೂ ಬಹಳ ಆಕರ್ಷಕವಾಗಿತ್ತು. ನಾನು ಅವರನ್ನ ಮುತ್ತು ಕೊಟ್ಟೆ. ಅವರು ನನ್ನನ್ನ ತಬ್ಬಿಕೊಂಡ್ರು. ಅವರ ಸ್ಪರ್ಶ ನನ್ನ ಮೈಯೆಲ್ಲ ರೋಮಾಂಚನ ಉಂಟುಮಾಡಿತು. ನಮ್ಮಿಬ್ಬರ ಮಧ್ಯೆ ಏನೋ ನಡೀತಿತ್ತು. ಅದು ಬಹಳ ಖುಷಿ ಕೊಡ್ತಿತ್ತು. ಅವತ್ತು ರಾತ್ರಿ ನಾವಿಬ್ಬರೂ ಬಹಳ ಸುಖಪಟ್ವಿ. ಇಬ್ಬರಿಗೂ ಒಳ್ಳೆ ಮಜಾ ಬಂತು. ನಾನು ಲಕ್ಷ್ಮೀ ಗೌಡತಿ ಜೊತೆ ಬಹಳ ಹತ್ತಿರ ಆದೆ. ಅದು ನನ್ನ ಲೈಫಿನ ಒಂದು ಸ್ಪೆಷಲ್ ಮೊಮೆಂಟ್. ಆ ರಾತ್ರಿ ನನ್ನ ಜೀವನವನ್ನೇ ಬದಲಾಯಿಸಿಬಿಟ್ಟಿತ್ತು. ಮಾರನೇ ದಿನ ನಾನು ಅವರ ಮನೆ ಬಿಟ್ಟು ಬಂದೆ. ನಂಗೇನೋ ಗಿಲ್ಟಿ ಫೀಲ್ ಆಗ್ತಿತ್ತು. ನಾನು ತಪ್ಪು ಮಾಡಿದೆ ಅಂತ ಅನಿಸ್ತಿತ್ತು. ಆದ್ರೆ ನನ್ನ ಮನಸ್ಸು ಮಾತ್ರ ಖುಷಿಯಾಗಿತ್ತು. ನಾನು ಲಕ್ಷ್ಮೀ ಗೌಡತಿ ಜೊತೆ ಸುಖಪಟ್ಟಿದ್ದೆ. ಅದು ನನ್ನ ಜೀವನದಲ್ಲಿ ಮರೆಯಲಾಗದ ಒಂದು ಅನುಭವವಾಗಿತ್ತು. ಇದೇ ತರಹ ನಾವು ಬಹಳ ದಿನಗಳವರೆಗೆ ಗುಟ್ಟಾಗಿ ಭೇಟಿಯಾಗ್ತಿದ್ವಿ. ನಾವಿಬ್ಬರೂ ಬಹಳ ಕ್ಲೋಸ್ ಆಗಿದ್ವಿ. ಆದ್ರೆ ಒಂದು ದಿನ ಗೌಡ್ರಿಗೆ ಗೊತ್ತಾಯ್ತು. ಆಮೇಲೆ ಏನಾಯ್ತು ಅನ್ನೋದು ನಿಮಗೆ ಗೊತ್ತಿರೋದೆ. ಅದನ್ನ ನಾನು ಹೇಳೋ ಅವಶ್ಯಕತೆ ಇಲ್ಲ.
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಇಂತಹ ಹೊಸ ಕತೆಗಳನ್ನು ನೋಡಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಪ್ರೀತಿ ತೋರಿಸಿ. ನಿಮ್ಮ ಪ್ರೋತ್ಸಾಹ ನಮಗೆ ಮುಖ್ಯ.